Hi, hello, ನಮಸ್ತೆ, welcome to Sushma creatives and vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದು ಅರೌಂಡ್ 7:55 ಆಗಿದೆ, ಸ್ಯಾಟರ್ಡೆ. ಮನೆ ದೇವ್ರಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಸ್ವಲ್ಪ ನಾಗರಬಾವಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ನಾರ್ಮಲಿ ಬೆಳಗ್ಗೆನೇ ಹೋಗ್ತೀವಿ ನಾವು. ಬೆಟ್ಟ ಹತ್ಬೇಕು. ನಾವು ಹೋಗ್ತಾ ಇರೋದು ರೇವಣಸಿದ್ಧೇಶ್ವರ ಬೆಟ್ಟ. ಸೊ ಬೆಳಗ್ಗೆನೇ ಹೋದರೆ ಬಿಸಿಲೂ ಇರಲ್ಲ, ಆರಾಮಾಗಿ ಹತ್ಬಿಡ್ಬೋದು ಅಂತ. ಬೆಳಗ್ಗೆನೇ ತಿಂಡಿ ಯಾರೂ ಇನ್ನೂ ತಿಂದಿಲ್ಲ, ಜಸ್ಟ್ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನು ಆ ಕಡೆಯಿಂದ ಅತ್ತೆ ಮಾವ ಎಲ್ಲ ಅವ್ರು ಆ ಕಡೆ ಬರ್ತಾರೆ, ನಾವು ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಇಯರ್ಲಿ ಒನ್ಸ್ ಅಷ್ಟೇ ಹೋಗೋಕ್ಕಾಗೋದು, because ಅದು ಬೆಟ್ಟ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಫುಲ್ ಹತ್ತಬೇಕಲ್ಲ ಮೇಲ್ವರೆಗೂ, ಅದರಲ್ಲೂ ಲಿಶುನ್ ಇಟ್ಕೊಂಡು ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ ಈ ಸರಿ ಹತ್ತುತ್ತಾಳ ಅಂತ. ನೀನೇ ಹತ್ತುತ್ತೀಯ ಮುದ್ದು? ನೀನೇ ಹತ್ತುತ್ತೀಯಾ? ಅವಳು ಸ್ವಲ್ಪ ನಿದ್ದೆ ಮೂಡಲ್ಲಿದ್ದಾಳೆ, ಬೆಳಗ್ಗೆ ಬೇಗ ಎಬ್ಬಿಸಿದ್ನಲ್ಲ. ಸೊ ಇವಾಗ ಹಾಲು ಕೊಟ್ಟು ಬಿಸ್ಕೆಟ್ ಏನೋ ತಿಂತಿದ್ದಾಳೆ ಅಷ್ಟೇ ಅವಳು. ಟಿಫನ್ ಇನ್ನೂ ಯಾರೂ ಏನು ಮಾಡಿಲ್ಲ. ದರ್ಶನ ಮುಗ್ದೋಗ್ಬಿಡುತ್ತೆ. ನಾವು ಒಂದು 9 o'clock ಅಷ್ಟರಲ್ಲಿ ಹೋಗ್ಬಿಟ್ರೆ ದರ್ಶನ ಬೇಗನೆ ಮುಗ್ದು 10 o'clockಗೆಲ್ಲ ಕೆಳಗೆ ಇಳಿದ್ಬಿಟ್ಟಿರ್ತೀವಿ. ಸೊ ಒಂದು half an hour to 20 ಮಿನಿಟ್ಸಲ್ಲಿ ಹತ್ಬಿಡ್ಬೋದು ಬೇಗ ಹತ್ತಿದ್ರೆ. ಮಕ್ಕಳೆಲ್ಲ ಇವಳು ಇರೋದ್ರಿಂದ ಸ್ವಲ್ಪ ಲೇಟಾಗಿ ಆಗುತ್ತೆ ಹತ್ತೋದು.
ಸೀರೆ ಅಂಗಡಿ ಹೋಗ್ಬೇಕು ನಾಗರಬಾವಿ. ಅರ್ಧ ದಾರಿಗೆ ಸುತ್ಕೋಬೇಕು ಅಂದ್ರೆ.
ಏ ಕಷ್ಟ.
ಏನ್ ಮೊಬೈಲ್?
ಇಲ್ಲಿ ಇಲ್ಲಿ ಶೋ ಲುಕ್ ತಾತ, look here, jump jump jump.
ಬೀಳ್ತೀಯ, ಹುಷಾರು.
One little baby jumping on the stairs.
Jumping on the rock.
ಹಂಗೆ ತೆಗಿತೀನಿ.
ಸಾಕಾ ಸುಷ್ಮಾ, ಸಾಕಾ?
ಮುಗೀತು ದೇವಸ್ಥಾನ ಎಲ್ಲ. ಈಗ ನಾಗರ್ಬಾವಿಗೆ ಹೋಗ್ತಾ ಇದೀವಿ, ಸ್ಯಾರಿ ತಗೊಳೋಣ ಅಂತ. ನಾರತ್ವ ಅಲ್ಲಿ ಏನೋ ಸೀರೆ ರೇಷ್ಮೆ ಮೇಳ ಅಥವಾ ರೇಷ್ಮೆ ಸಮಥಿಂಗ್ ಏನೋ ನಡೀತಿದೆಯಲ್ಲ, ಡಿಸ್ಕೌಂಟ್ಸ್ ಇದೆ. ಸೊ ನೋಡ್ಕೊಂಬರೋಣ. ತುಂಬ ದಿವಸದಿಂದ ಹೋಗಬೇಕು ಅನ್ಕೊಂತಿದ್ದೆ, ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಈಗ ಹೇಗೂ ವರಮಹಾಲಕ್ಷ್ಮಿಗೂ ಸ್ಯಾರಿ ತೊಗೊಬೇಕಲ್ಲ, ಇನ್ನು ನೆಕ್ಸ್ಟ್ ವೀಕ್ ನಾವು ಹೋಗೋದು ಬೇಡ ಊರಿಗೆ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ನೆಕ್ಸ್ಟ್ ವೀಕು ಹೋಗೋಕ್ಕಾಗಲ್ಲ. ಈಗಲೂ ಟೈಮ್ ಬಂದು 11:52, ಜಾಸ್ತಿ ಏನು ಆಗಿಲ್ಲ ಟೈಮು. ಸೊ ಇಲ್ಲಿ ನಾಗರ್ಬಾವಿಗೆ ಹೋಗಿ ಆಮೇಲೆ ತುಮಕೂರ್ಗೆ ಹೋಗೋಣ ಅಂತ. ಲಿಶುನ ಅತ್ತೆ ಮಾವನ ಜೊತೆ ನೋಡಿದ್ರಲ್ಲ, ಆ ಕಾರಲ್ಲಿ ಅವಳನ್ನ ಕಳಿಸ್ದೆ. ಲಿಶು ಇದ್ರೆ ಅಲ್ಲಿ ಶಾಪಿಂಗ್ ಮಾಡೋದಕ್ಕಾಗಲ್ಲ, ಮತ್ತು ಅವಳಿಗೆ ಇಷ್ಟನೂ ಆಗಲ್ಲ ಅಲ್ಲಿ ಕೂತ್ಕೊಳೋದು ಇಲ್ಲ. ಅವಳು ಬೆಳಗ್ಗೆ ಬೇಗ ಎದ್ದಿದ್ರಿಂದ ಇವಾಗ ಆಲ್ರೆಡಿ ಹಠ ಮಾಡ್ತಾ ಇದ್ಲು. ಸೊ ಅವ್ರ ಜೊತೆ ಕಳಿಸ್ಬಿಟ್ಟೆ. ಅಲ್ಲಿ ಅಮ್ಮ ಇದ್ದಾರೆ ಹೆಂಗೂನು, ಅವಳೇನಾದ್ರು ತುಂಬ ಹಠ ಮಾಡಿದ್ರೆ ಅಮ್ಮ ಬಂದು ಕರ್ಕೊಂಡು ಹೋಗ್ತಾರೆ ಅವಳನ್ನ. ಅಷ್ಟ್ರಲ್ಲಿ ನಾವು ಹೋಗ್ಬಿಡ್ತೀವಿ. ನಾವೇನು ಜಾಸ್ತಿ ಟೈಮ್ ಏನಿಲ್ಲ, ಬೇರೆ ಬೇರೆ ಅಂಗಡಿಗೇನು ಹೋಗಲ್ಲ, ಒಂದೇ ನಾರತ್ವಾಗ ಒಂದು ಹೋಗ್ತೀವಿ. ಹೋಗಿ ಇಷ್ಟ ಆದರೆ ತೊಗೊಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ ವರಮಹಾಲಕ್ಷ್ಮಿಗೆ ಯಾವ ಥರ ಸ್ಯಾರಿ ಸಿಗುತ್ತೆ ಅಂತ. ಲಕ್ಷ್ಮಿ ಗೂಡ್ಸೋಕ್ಕೆ ನನಗೆ ರೇಷ್ಮೆ ತೊಗೊಳೋಣ ಅಂತ, ಬಟ್ ನನಗೆ ಇವಾಗ ಬನಾರಸ್ ಕಡ್ಡಿ ಜಾರ್ಜೆಟ್ ಬರುತ್ತಲ್ಲ, ಪ್ಯೂರ್ ಬನಾರಸ್ ಜಾರ್ಜೆಟ್, ಆ ಥರ ತೊಗೊಬೇಕು ಅಂತ ತುಂಬ ದಿವಸದಿಂದ ಅನ್ಕೊತಾ ಇದ್ದೆ. ಸೊ ಇವತ್ತು ನೋಡೋಣ ಯಾವುದೆಲ್ಲ ಕಲೆಕ್ಷನ್ಸ್ ಇದೆ, ಯಾವುದಾದ್ರೂ ಇಷ್ಟ ಆದರೆ ತೊಗೊಳೋಣ ಅಂತ ಇದ್ದೀನಿ. ನನಗೆ ತುಂಬ ಇಷ್ಟ ಇರೋದು, ನಾನು ಈಗ ಮುಂಚೆನೂ ಕೂಡ ನಾನು ಶೇರ್ ಮಾಡಿದ್ದೆ, ಆರೆಂಜ್ ವಿತ್ ಪಿಂಕ್ ಕಾಂಬಿನೇಷನಲ್ಲಿ ಬೇಕು ಅಂತ. If in case ಏನಾದ್ರು ಅದಿದ್ರೆ ಪಕ್ಕಾ ತೊಗೊತೀನಿ, ಹಿಂದೆ ಮುಂದೆ ನೋಡಲ್ಲ. ಅದಿಲ್ಲ ಅಂದರೆ ನೋಡಬೇಕು ಯಾವ್ದು ತೊಗೊತೀನಿ ಅಂತ. ಸ್ವಲ್ಪ ಮೈಸೂರು ಸಿಲ್ಕು ನೋಡೋಣ ಅಂದರೆ ಕ್ರೇಪ್ ಸಿಲ್ಕ್ ನೋಡೋಣ ಅಂದ್ಕೊಂಡಿದ್ದೀನಿ. ಅದಿಲ್ಲ ಅಂದರೆ ನಾರ್ಮಲಾಗಿ ರೇಷ್ಮೆದು ಯಾವ್ದಾದ್ರು ತೊಗೊಳೋಣ ಅಂತ. ಲಕ್ಷ್ಮಿಗೆ ರೇಷ್ಮೆ ಥರ ಉಡ್ಸಿದ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಬನ್ನಿ ನೋಡೋಣ. ಅಜ್ಜಿ ಕಾರಲ್ಲಿ ಹೋಗ್ತೀನಿ, ಅಜ್ಜಿ ಕಾರಲ್ಲಿ ಹೋಗ್ತೀನಿ ಅಂತ ಹೋದ್ಲು. ಈಗ ನಮ್ಮ ಕಾರ್ ನೋಡಿ ಹಿಂದೆ ಅಳ್ತಿದ್ಲಂತೆ, ಹಾಗಾಗಿ ಇವಾಗ ಹೋದ್ರು ಶರಣ್ ಕರ್ಕೊಂಬರಕ್ಕೆ ಅವಳನ್ನ. ಅವಳು ಹಂಗೆ ಇರಲ್ಲ, ಅಮ್ಮ ಅಪ್ಪನ ಜೊತೆ ಅಂದರೆ ಇರ್ತಾಳೆ, ಬಟ್ ಇವ್ರ ಜೊತೆ ಇನ್ನೂ ಅಷ್ಟಾಗಿ ರೂಢಿ ಇಲ್ಲ. ಅತ್ತೆ ಜೊತೆ ಒಂದು ಸ್ವಲ್ಪ ಆಟ ಆಡ್ಕೊಂಡಿರೋಳು ಇವಳು, ಇನ್ನೂ ರೂಢಿ ಇಲ್ವಲ್ಲ, ಹಾಗಾಗಿ ಇರಲ್ಲ ಅಷ್ಟಾಗಿ. ಏನೋ ಒಂದು ಟ್ಯಾಬ್ ಏನಾದರೂ ತೋರಿಸ್ಕೊಂಡು ಇರಿಸ್ಕೊತೀನಿ.
ಈಗ ತಾನೇ ಬಂದ್ವಿ ನಾರತ್ವಾಗೆ. ಅಲ್ಲಿ ಸ್ವಲ್ಪ ಸಿಲ್ಕ್ ಸ್ಯಾರೀಸು ಕೂಡ ನೋಡಿದೆ. ಇನ್ಫ್ಯಾಕ್ಟ್ ಈ ಕಾಂಬಿನೇಷನ್ ಅಂತೂ ತುಂಬಾ ಇಷ್ಟ ಆಯಿತು. ಈಗಂತೂ ಇದೊಂದು ಟ್ರೆಂಡಿಂಗ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ಲ ಶಾಪಲ್ಲೂ ಈ ಕಾಂಬಿನೇಷನ್ ಅವೈಲೇಬಲ್ ಇದೆ. ಇನ್ನು ಮೇಯ್ನಾಗಿ ನಾನು ಬಂದಿದ್ದು ಕಡ್ಡಿ ಜಾರ್ಜೆಟ್ ನೋಡೋಣ ಅಂತ ಅಲ್ವಾ. ಒಂದು 3 ಕಲರ್ಸ್ ಏನೋ ಸೆಲೆಕ್ಟ್ ಮಾಡ್ಕೊಂಡಿದ್ದೆ, red with green, orange with Pink, as I told before, ನಂಗೆ ಅದು ತುಂಬಾ ಇಷ್ಟ ಆಗಿರೋವಂಥ ಕಾಂಬಿನೇಷನ್ ಅಂತ. ಹಾಗೆ ಒಂಥರ tomato red with green colour ಕೂಡ ಇತ್ತು, ಇದು ಕೂಡ ಚೆನ್ನಾಗಿತ್ತು. ಬಟ್ ನಾನು ಯಾವ್ದು ತೊಗೊಂಡೆ ಅನ್ನೋದನ್ನ ವಿಡಿಯೋ ಎಂಡಿಂಗ್ವರೆಗೂ ನೋಡಿ. ಈ ವಿಡಿಯೋ ಎಂಡಿಂಗಲ್ಲಿ ಯಾವುದೆಲ್ಲ ತೊಗೊಂಡೆ ಅನ್ನೋದನ್ನ ಶೇರ್ ಮಾಡಿದ್ದೀನಿ. ಹಾಗೆ ಸ್ವಲ್ಪ ಅರೌಂಡ್ 5 ರೇಂಜ್ ಹಂಗೆ ಸ್ವಲ್ಪ ಸಿಲ್ಕ್ ಸ್ಯಾರೀಸ್ನು ಕೂಡ ನೋಡಿ ತೊಗೊಂಡೆ. ತುಂಬಾ ಕ್ರೌಡ್ ಇತ್ತು. ಇನ್ಫ್ಯಾಕ್ಟ್ ಫಸ್ಟ್ ನಾವು ಹೋದಾಗ ಸ್ವಲ್ಪ ಕಮ್ಮಿ ಇತ್ತು, ಆಮೇಲೆ ಆಮೇಲೆ ನೋಡಿದ್ರೆ ಅಲ್ಲಿ ಜಾಗನೇ ಇರಲಿಲ್ಲ. ಇನ್ನು ನಮ್ಮದು ಬಿಲ್ಲಿಂಗ್ ಎಲ್ಲ ಆದಮೇಲೆ ನಮ್ದು ಅರೌಂಡ್ 30,000 ಪ್ಲಸ್ ಆದರೆ ಮೆಂಬರ್ಶಿಪ್ ಕಾರ್ಡ್ ಅಂತ ಕೊಡ್ತಿದ್ರು. ಸೊ ನಮ್ಮದು ಕೂಡ ಆಗಿತ್ತು. ಹಾಗಾಗಿ ಒಂದು ಮೆಂಬರ್ಶಿಪ್ ಕಾರ್ಡ್ ಅಂದರೆ ಆ ಬಾಕ್ಸು ಮೆಂಬರ್ಶಿಪ್ದು ಸ್ವಲ್ಪ ಕೂಪನ್ಸು ಕೂಡ ಕೊಟ್ಟಿದ್ರು, ಏನೋ ಲಕ್ಕಿ ಡ್ರಾ ಥರ. ಅದನ್ನು ಫಿಲ್ ಮಾಡಿ ಹಾಕಿದ್ರೆ 5,000ಗೆ ಒಂದು ಕೂಪನ್ ಥರ ಆ ಥರ ಕೊಟ್ಟಿದ್ರು. ನಮಗೆ ಅರೌಂಡ್ 6 ಕೂಪನ್ಸ್ ಏನೋ ಸಿಕ್ಕಿತ್ತು. ನಂದು 32ನೋ 34 ಆಗಿತ್ತು ಟೋಟಲ್ ಬಿಲ್. ಸೊ ಅದನ್ನೆಲ್ಲ ಕೂಪನ್ಸ್ ಎಲ್ಲ ಫಿಲ್ ಮಾಡಿ ಫಸ್ಟ್ ಫ್ಲೋರಲ್ಲಿ ನಾರ್ಮಲ್ ಫ್ಯಾನ್ಸಿ ಸ್ಯಾರೀಸ್ ಇಟ್ಟಿದ್ದಾರೆ, ಅಲ್ಲಿ ಹೋಗಿ ನಾವು ಕೂಪನ್ಸ್ನ ಹಾಕಬೇಕು. ಇನ್ನು ಸೆಕೆಂಡ್ ಫ್ಲೋರಲ್ಲಿ ಸಿಲ್ಕ್ ಸ್ಯಾರೀಸ್, ಕ್ರೇಪ್ ಸಿಲ್ಕ್ ಹಾಗೆ ಜಾರ್ಜೆಟ್, ಬನಾರಸ್ ಆ ಥರ ಇದೆ. ಇನ್ನು ಕಲೆಕ್ಷನ್ ವೈಸ್ ಹೇಳೋದಾದರೆ ತುಂಬಾ ಚೆನ್ನಾಗಿದೆ. ಬಟ್ ಈಗ ಏನೋ ರೇಷ್ಮೆ ಹಬ್ಬ ಇದ್ದಿದ್ದರಿಂದ ತುಂಬ ಕ್ರೌಡ್ ಇತ್ತು ಅಷ್ಟೇ. ಬಟ್ ಸ್ಟಿಲ್ ತುಂಬ ಚೆನ್ನಾಗಿ ಎಲ್ಲರಿಗೂ ತೋರಿಸ್ತಾ ಇದ್ರು ಸ್ಯಾರೀಸ್ನ. ಇನ್ನು ಅಲ್ಲಿಂದ ಅರೌಂಡ್ 3:30 ಆಗಿತ್ತು ನಾವು sareeshopping ಎಲ್ಲ ಮುಗಿಸೋ ಅಷ್ಟರಲ್ಲಿ. ಲಿಶುನು ಕೂಡ ಪಿಜ್ಜಾ ಬೇಕು ಅಂತ ಕೇಳ್ತಾ ಇದ್ಲು. ಸರಿ, ಇಲ್ಲೇ ಹಾರ್ಡ್ಲಿ ಒಂದು 5 ಮಿನಿಟ್ಸ್ ಏನೋ ಅಷ್ಟೇ, 5 ಮಿನಿಟ್ಸ್ ಡಿಸ್ಟೆನ್ಸ್ ಇತ್ತು ಪಿಜ್ಜಾ ಡಾಮಿನೋಸ್ದು. ಸೊ ಹಾಗಾಗಿ ಡಾಮಿನೋಸ್ಗೆ ಹೋಗೋಣ, ಸ್ವಲ್ಪ ಲೈಟಾಗಿ ಪಿಜ್ಜಾ ಎಲ್ಲ ತಿನ್ಕೊಂಡು ಆನಂತರ ಮನೆಗೆ ಹೋಗೋಣ ಅಂತ. ಅಂದರೆ ತುಮಕೂರಿಗೆ ಹೋಗ್ತಾ ಇದ್ವಿ ನಾವು ಇಲ್ಲಿ sareeshopping ಎಲ್ಲ ಮುಗಿಸ್ಕೊಂಡು. ಸೊ ಇವಾಗ ಪಿಜ್ಜಾ ತಿನ್ನಕ್ಕೆ ಬಂದಿದ್ದೀವಿ.
ನಾವು ಈ ಕಡೆ ಏನಾದರೂ ಶಿಫ್ಟ್ ಆದರೆ ಇದೇ ನಾವು ಯಾವಾಗಲೂ ಬರೋ ಅಂಥ ಡಾಮಿನೋಸ್.
ಅದು ಒಂದು
ಬೇಡ.
ನೀರು.
ನೀರಲ್ಲ, ಏನದು? ಏನದು? ಸಾಸ್. ಎಸ್.
ಟೊಮ್ಯಾಟೊ.
ಮತ್ತೆ ಈ ವಿಡಿಯೋನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಬಂದು ಸ್ವಲ್ಪ ಸುಸ್ತಾಗಿತ್ತು, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಒಂದು ಪೂಜೆಗೆ ಹೋಗಬೇಕು. ಅಮ್ಮ ಅಕ್ಕನೂ ಬಂದಿರ್ತಾರೆ, ಅವ್ರಿಗೂ ಕೂಡ ಸ್ಯಾರಿ ಅವರು ಕೂಡ ತೊಗೊಂಡಿದ್ರು. ಸೊ ಇವಾಗ ನಿಮ್ಮ ಜೊತೆ ಶೇರ್ ಮಾಡಿಬಿಟ್ಟು ಈ ವಿಡಿಯೋನ ವೈಂಡ್ ಅಪ್ ಮಾಡೋಣ ಅಂದ್ಕೊಂಡೆ. ಸೊ ನೋಡ್ಬೋದು ಇಲ್ಲಿ ಟೋಟಲ್ ಆಗಿ ನೋಡ್ಬೋದು ಇಷ್ಟು ಸೀರೆ, ಎಷ್ಟು 5 ಸೀರೆ ಏನೋ ತೊಗೊಂಡಿದ್ದೀವಿ. ನಮ್ಮ ಅಕ್ಕಂದು 2, ಅಮ್ಮ ಅವ್ರು 2, ನನಗೆ 1. ಸೊ ಟೋಟಲ್ ಆಗಿ 5 ಸೀರೆ. ಫಸ್ಟು ಯಾವ್ದು ತೋರಿಸ್, ನಾನು ಬಂದು ನಾರ್ಮಲ್ ನಮ್ಮ ಅಕ್ಕಂದು ಸಿಲ್ಕ್ ಅವಳದು ತೋರಿಸ್ತೀನಿ. ಇದು ಫುಲ್ಲು ಓಪನ್ ಮಾಡೆಲ್ಲ ತೋರಿಸಲ್ಲ, ಜಸ್ಟ್ ಕಲರ್ ಆ ಥರ ತೋರಿಸ್ತೀನಿ ಅಷ್ಟೇ. ನೋಡ್ಬೋದು ಈ ಥರ ಇದೆ. ನಾನು ಮೇಲ್ ಹಾಕ್ಕೊಂಡು ತೋರಿಸಲ್ಲ, because ವರಮಹಾಲಕ್ಷ್ಮಿಗೆ ಆ ಥರ ಎಲ್ಲ ತೊಗೊಂಡಿರ್ತೀವಿ ಅಲ್ವಾ, ಹಾಗಾಗಿ ನಾನು ಮೇಲ್ ಹಾಕ್ಕೊಂಡು ತೋರಿಸ್ತಾ ಇಲ್ಲ. ಇದು ಪರ್ಪಲ್ ಅಥವಾ ಬ್ಲೂ ವಿತ್ ಗ್ರೀನ್ ಥರ ಈ ಕಾಂಬಿನೇಷನಲ್ಲಿ ಅವಳು ತೊಗೊಂಡ್ಲು. ಆ್ಯಕ್ಚುಲಿ ಅವ್ರೇನು ಬಂದಿರಲಿಲ್ಲ, ವಿಡಿಯೋ ಕಾಲಲ್ಲಿ ತೋರಿಸ್ದೆ, ಹಾಗೆಯೇ ಶಾಪ್ ಕೂಡ ಮಾಡಿದ್ರು. ನೆನ್ನೆ ಆಫರ್ ಇದ್ದಿದ್ದರಿಂದ ಒಂದು ಒಳ್ಳೆ ಪ್ರೈಸಿಗೆ ಸಿಕ್ತು ಎಲ್ಲ ಸ್ಯಾರೀಸು ಅಂತಲೇ ಹೇಳ್ಬೋದು. ಸೊ ಹೇಗೋ ಹೋಗಿದ್ನಲ್ಲ, ಇನ್ನು ಇವತ್ತು ಹೋಗೋಕ್ಕೆ ತುಂಬಾ ರಶ್ ಹೋಗ್ಬಿಡುತ್ತೆ. ನಿನ್ನೆನೇ ತುಂಬ ರಶ್ ಇತ್ತು, ಅಂದರೆ ನಿನ್ನೆ ಸ್ಯಾಟರ್ಡೆ, ಇವತ್ತು ಸಂಡೇ, ಇವತ್ತೇ ಲಾಸ್ಟ್ ಇರೋದು ಸೇಲು. ಸೊ ಹಾಗಾಗಿ ತುಂಬಾ ರಶ್ ಹೋಗ್ಬಿಟ್ಟಿತ್ತು ನಿನ್ನೆನೂ. ನಿನ್ನೆ ನಾವು ಹೋಗಿದ್ದೆ 12 o'clockಗೆ, ಬೆಳಗ್ಗೆ ಯಾರೂ ಇರಲ್ಲ ಅಂದ್ಕೊಂಡ್ರೆ ಅಷ್ಟು ಜನ ಇದ್ದರು. ಇನ್ನು ನೆಕ್ಸ್ಟು ಇದೊಂದು ಕಲರ್, ಇದೊಂದು ಒಂಥರ ಗೋಲ್ಡನ್ ಯೆಲ್ಲೋ ಕಲರ್ಗೆ ಈ ಕಲರ್, ಇದು ಗ್ರೀನೋ ಯಾವ ಕಲರ್ ಅಂತ ನನಗೆ ಎಕ್ಸಾಕ್ಟಾಗಿ ಹೇಳಕ್ಕೆ ಗೊತ್ತಾಗ್ತಾ ಇಲ್ಲ. ಇದೊಂದು ತೊಗೊಂಡಿದ್ವಿ. ಇದೆಲ್ಲ ಈಗ ನಾನು ತೋರಿಸ್ತಿರೋ ರೇಂಜ್ ಎಲ್ಲ ಬಂದು 5000 ಆ ರೇಂಜ್ ಇದೆಲ್ಲ. ಇನ್ನು ಒಂದು ಬಂದು ಇದು ನಂಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ಇದನ್ನು ಅಮ್ಮಂಗೆ ತೊಗೊಂಡೆ. ವರಮಹಾಲಕ್ಷ್ಮಿಗೆ ಉಡಿಸಿ ಆಮೇಲೆ ಅಮ್ಮಂಗೆ ಇಟ್ಕೊಳ್ಳಿ ಅಂತ. ಸೊ ಇದು ಬಂದು ಒಂಥರ ವೈಟ್ ಬಾರ್ಡರ್ ಇರಲಿಲ್ಲ, ನಾವು ಯಾರೂ ಕೂಡ ಇದುವರೆಗೂ ಟ್ರೈಯೇ ಮಾಡಿಲ್ಲ. ಸೊ ಈ ಸರಿ ಯಾಕೋ ಇದು ಈ ಕಾಂಬಿನೇಷನ್ ಚೆನ್ನಾಗಿ ಕಾಣಿಸ್ತು, ಸೊ ಹಾಗಾಗಿ ಇದನ್ನು ತೊಗೊಂಡೆ. ಇದನ್ನು ಅಷ್ಟೇ ಉಟ್ಟಿ ಮೇಲೆ ಹಾಕೊಂಡು ಯಾವುದನ್ನು ಕೂಡ ಟ್ರೈ ಮಾಡಿಲ್ಲ, because ದೇವರಿಗೆ ಇಡೋದಿರುತ್ತೆ ಅಥವಾ ಬೇರೆಯವರೇ ಅವರೆಲ್ಲ ಉಟ್ಕೊಳೋದಲ್ವ. ಸೊ ಟ್ರೈ ಏನು ಮಾಡೋಕ್ಕೆ ಹೋಗಲಿಲ್ಲ, ರ್ಯಾಂಡಮ್ ಆಗಿ ಹಾಗೇನೆ ಹುಡುಕಿ ತೊಗೊಂಡಿರೋ ಅಂಥದ್ದು. ಇನ್ನು ನನ್ನ ಸ್ಯಾರಿ ಮಾತ್ರ ನಾನು ಹಾಕೊಂಡು ನೋಡಿದೆ ಹೇಗೆ ಕಾಣುತ್ತೆ ಅಂತ. ನನ್ನ ಸ್ಯಾರಿ ಏನು ಅಂದರೆ, ಈಗ ಆಲ್ರೆಡಿ ಮುಂಚೆನೇ ನಾನು ಒಂದು ವಿಡಿಯೋದಲ್ಲಿ ಮೋಸ್ಟ್ ಪ್ರಾಬಬ್ಲಿ 1 year back ಅನಿಸುತ್ತೆ, ನಾನು ಫೋಟೋನು ಹಾಕಿ ಮೆನ್ಷನ್ ಮಾಡಿದ್ದೆ ನಂಗೆ ಈ ಥರ ಸ್ಯಾರಿ ಬೇಕು ಅಂತ. ಅದು ಪ್ಯೂರ್ ಬನಾರಸಿ ಕ್ರೇಪ್ ಜಾರ್ಜೆಟ್, ಕಡ್ಡಿ ಜಾರ್ಜೆಟ್ ಆಗಿರೋದ್ರಿಂದ ಅರೌಂಡ್ 12,000 to 13,000 ಇರುತ್ತೆ ಪ್ಯೂರ್ ಕಡ್ಡಿ ಜಾರ್ಜೆಟ್. ನೋಡೋಣ ನೆಕ್ಸ್ಟ್ ಇಯರ್ ಅಂತ ಅಂದ್ಕೊಂಡಿದ್ದೆ. ನಾನೊಂದು ಕಡ್ಡಿ ಜಾರ್ಜೆಟ್ ತೊಗೊಂಡೆ, ನಮ್ಮ ಅಕ್ಕಂದೊಂದು ಕಡ್ಡಿ ಜಾರ್ಜೆಟ್, ಅದನ್ನು ಕೂಡ ತೋರಿಸ್ತೀನಿ.
ಆರೆಂಜ್ ವಿತ್ ಪಿಂಕ್ ಕಾಂಬಿನೇಷನ್ ತುಂಬ ದಿವಸದಿಂದ ಹುಡುಕ್ತಿದ್ದೆ ಈ ಕಾಂಬಿನೇಷನಲ್ಲಿ ತೊಗೊಬೇಕು ಅಂತ, ಸಿಗ್ತಾ ಇರಲಿಲ್ಲ. ತೊಗೊಳಕ್ಕೆ ಅಂತಲೂ 2-3 ಸತಿ ಹೋಗಿದ್ದೆ, ಬಡ್ಜೆಟ್ ಹೋದರೂ ಹೋಗಲಿ ಚೆನ್ನಾಗಿರುತ್ತೆ ಕಲರ್ ಅಂತ, ಬಟ್ ಸಿಗ್ತಾ ಇರಲಿಲ್ಲ ಸೇಮ್ ಹೀಗೇನೆ. ಸೊ ಈ ಸರಿ ಸಿಕ್ತು, ಬಿಡೋ ಮಾತೇ ಇಲ್ಲ ಅಂತ ತೊಗೊಂಡೆ ಇದನ್ನು. ಇದಿರಲಿಲ್ಲ ಅಂದಿದ್ರೆ ಏನು ತೊಗೊತಾ ಇರಲಿಲ್ಲ ಈ ಸರಿ. ನನಗೆ ಆ್ಯಕ್ಚುಲಿ ಇದೇ ಕಲರು ಕಡ್ಡಿ ಜಾರ್ಜೆಟಲ್ಲಿ ಬೇಕಾಗಿತ್ತು, ಹಾಗಾಗಿ ಇದನ್ನು ತೊಗೊಂಡಿದ್ದು.
ಲಾಸ್ಟ್ ವೀಕು ನಾರತ್ವ ಅಲ್ಲಿ ರೇಷ್ಮೆ ಹಬ್ಬ ನಡೀತಿದ್ರಿಂದ ತುಂಬಾ ಆಫರ್ಸ್ ಕೂಡ ಇತ್ತು. ಇನ್ನು ನಾರ್ಮಲ್ ಆಗಿ ಕಡ್ಡಿ ಜಾರ್ಜೆಟ್ ಪ್ರೈಸ್ ಬಂದು 12.5 ಏನೋ, ಬಟ್ ನಮಗೆ 8.5ಗೇನೋ ಸಿಕ್ತು. ಆಲ್ಮೋಸ್ಟ್ 4,000 ಕಮ್ಮಿ ಆಯಿತು ಅಂತಲೇ ಹೇಳ್ಬೋದು.
ಇನ್ನಿದು ನಮ್ಮ ಅಕ್ಕಂದು, ಅವಳು ಅಷ್ಟೇ ಪರ್ಪಲ್ ವಿತ್ ಗ್ರೀನ್ ಕಾಂಬಿನೇಷನ್ ಇದು. ಇದು ಅಷ್ಟೇ ಫುಲ್ ಬುಟ್ಟಾಸ್ ಇದೆ, ತುಂಬಾ ಚೆನ್ನಾಗಿದೆ. ಇದು ಉಟ್ಕೊಂಡಾಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದನ್ನು ಅಷ್ಟೇ ಮೇಲೆ ಹಾಕೊಂಡು ನೋಡಿಲ್ಲ, ಯಾಕೆಂದರೆ ಅವಳಿಗೆ ಅಂತ ತಂದಿರೋದಲ್ವ. ಸೊ ಹಾಗಾಗಿ ಇದನ್ನು ಅವಳು ಸೆಲೆಕ್ಟ್ ಮಾಡ್ಕೊಂಡ್ಳು. ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನಮ್ಗೆ ಇವಾಗ ರೇಷ್ಮೆ ಸೀರೆ ಉಟ್ಕೊಬೇಕು ಅಂದರೆ ಅಷ್ಟಾಗಿ ಇಷ್ಟ ಆಗಲ್ಲ, ಫುಲ್ಲು ಗ್ರ್ಯಾಂಡಾಗಿದೆ. ಇವನ್ ರಿಸೆಪ್ಷನಿಗೆ ಉಟ್ಕೊಬೇಕು ಅಂದ್ರೂ ಕೂಡ ಆಗುತ್ತೆ, ಅಥವಾ ಯಾವುದಾದ್ರೂ ಪೂಜೆಗೆ ಅಥವಾ ಮದುವೆಗೆ ಅದಕ್ಕೂ ಕೂಡ ಆರಾಮಾಗಿ ಉಟ್ಕೊಬೋದು. ಇನ್ನಿದ್ರ ಬ್ಲೌಸ್ ಮೋಸ್ಟ್ ಪ್ರಾಬಬ್ಲಿ ಪ್ಲೇನ್ ಇದೆಯಾ ಅಥವಾ ಬುಟ್ಟ ಇದೆ ಅನಿಸುತ್ತೆ. ಈ ಥರ ಇದೆ, ಪ್ಲೇನ್ ಬಂದು ಈ ಥರ ಬಾರ್ಡರ್ ಥರ ಕೊಟ್ಟಿದ್ದಾರೆ ಇದು ಬ್ಲೌಸ್ನ. ಸೊ ಇಷ್ಟೇ. ಸೊ ನಾನು ಇಷ್ಟು ನಿನ್ನೆ ಶಾಪ್ ಮಾಡಿದ್ದು ನಾರಿತ್ವ ಅಲ್ಲಿ. ಇನ್ನು ಅಲ್ಲಿರೋ ಕಲೆಕ್ಷನ್ ವೈಸ್ ಹೇಳೋದಾದರೆ ತುಂಬಾ ಚೆನ್ನಾಗಿದೆ. ಯಾರಾದರೂ silk saree around 12 to 30 range ನೋಡ್ತಾ ಇದ್ದೀರಾ ಅಂದರೆ ಕಲೆಕ್ಷನ್ ಅಂತೂ ತುಂಬ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ. ನೀವು ಕೂಡ ಯಾವುದಾದ್ರೂ ಒಕೇಶನ್ಗೆ ಅಥವಾ ವರಮಹಾಲಕ್ಷ್ಮಿಗೆ ನೋಡ್ತಾ ಇದ್ದೀರಾ ಅಂದರೆ ಒಂದ್ಸತಿ ಅಲ್ಲೂ ಕೂಡ ನೀವು ಟ್ರೈ ಮಾಡ್ಬೋದು. ಇದಿರೋದು ನಾಗರ್ಬಾವಿಲಿ. ಯಾವ ಸೀರೆ ನಿಮಗೆ ತುಂಬ ಇಷ್ಟ ಆಯಿತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.